ಮ್ಯಾನ್ಮಾರ್ ಥಾಯ್ಲೆಂಡ್‌ನಲ್ಲಿ ನಡುಗಿದ ಭೂಮಿ, ನೆಲಕ್ಕೆ ಅಪ್ಪಳಿಸಿದ ಗಗನಚುಂಬಿ ಕಟ್ಟಡಗಳು. ಮಾರ್ಚ್ 28 ಶುಕ್ರವಾರ ಏಷ್ಯಾದ ಆಗ್ನೇಯ ಭಾಗದ ರಾಷ್ಟ್ರಗಳು ಬಹುಶಃ ಗಡಗಡ ನಡುಗಿ ಹೋದವು. ವೀಕೆಂಡ್ಗೆ ಥಾಯ್ಲೆಂಡ್ ಮತ್ತು ಬ್ಯಾಂಕಾಕ್ಗಳಲ್ಲಿ ಸಿದ್ಧತೆ ನಡೆದಿತ್ತು. ಯಾವತ್ತಿನ ತರಾನೇ ಪ್ರವಾಸಿಗರು ಲಗ್ಗೆ ಇಟ್ಟು ಓಡಾಡ್ತಿದ್ರು. ಇನ್ನು ಮಯನ್ಮಾರ್ನ ಮಸೀದಿಗಳಲ್ಲಿ ಶುಕ್ರವಾರದ ಪ್ರಾರ್ಥನೆಗೆ ದೊಡ್ಡ ಸಂಖ್ಯೆಯಲ್ಲಿ ಜನರು ಸೇರಿದ್ದರು. ಆದರೆ ಏಕಾಏಕಿ ನಡುಗೋಕೆ ಶುರುವಾದ ಭೂಮಿಯು ದೊಡ್ಡ ದೊಡ್ಡ ಕಟ್ಟಡಗಳು, ಗಗನಚುಂಬಿ ಸ್ಕೈ ಸ್ಕ್ರಾಪರ್ಗಳನ್ನ ತರಗೆಲೆಗಳಂತೆ ನೆಲಕ್ಕೆ ಉರುಳಿಸಿತು. 7.7ರಷ್ಟು ತೀವ್ರತೆಯ ಭೂಕಂಪದ ಪರಿಣಾಮ ಬ್ಯಾಂಕಾಕ್, ಮಯನ್ಮಾರ್ನಲ್ಲಿ ಹಲವು ಕಟ್ಟಡಗಳು ಕುಸಿದು ಬಿದ್ದಿದ್ದು, ಹತ್ತಾರು ಜನರು ಸಾವಿಗೀಡಾಗಿದ್ದಾರೆ. ಒಂದೇ ದಿನದಲ್ಲಿ ಮ್ಯಾನ್ಮಾರ್ನಲ್ಲಿ 6 ಬಾರಿ ಭೂಕಂಪ ಸಂಭವಿಸಿದೆ. ಅದರ ಪರಿಣಾಮವು ಥಾಯ್ಲೆಂಡ್, ಬಾಂಗ್ಲಾದೇಶ, ಚೀನಾ ಹಾಗೂ ಭಾರತದವರೆಗೂ ತಲುಪಿದೆ. ಮಯನ್ಮಾರ್ನ ಕೆಲವು ಭಾಗಗಳಲ್ಲಿ ಎಮರ್ಜೆನ್ಸಿ ಘೋಷಣೆಯಾಗಿದೆ. ಮಯನ್ಮಾರ್ನ ಟಾಂಗೋನಲ್ಲಿ ಮಸೀದಿಯ ಅರ್ಧ ಭಾಗ ಕುಸಿದು 3 ಜನರು ಸಾವಿಗೀಡಾಗಿದ್ದಾರೆ. ಅಂಗ್ಬಾನ್ನಲ್ಲಿ ಹೋಟೆಲ್ ಕುಸಿದು ಬಿದ್ದು ಕನಿಷ್ಠ 20 ಜನರು ಗಾಯಗೊಂಡಿದ್ದಾರೆ. ಅದೇ ಘಟನೆಯಲ್ಲಿ ಇಬ್ಬರು ಮೃತಪಟ್ಟಿದ್ದಾರೆ. ಬ್ಯಾಂಕಾಕ್ನಲ್ಲಿ ನಿರ್ಮಾಣ ಹಂತದಲ್ಲಿದ್ದ skyscraper ಪೂರ್ತಿ ನೆಲಕ್ಕೆ ಕುಸಿದಿದ್ದು, ಹತ್ತಾರು ಮಂದಿ ಕಾರ್ಮಿಕರನ್ನ ರಕ್ಷಿಸಲಾಗಿದೆ. ಒಬ್ಬರು ಮೃತಪಟ್ಟಿದ್ದು, ಕಟ್ಟಡಗಳ ಅವಶೇಷಗಳ ಅಡಿಯಲ್ಲಿ ಇನ್ನಷ್ಟು ಜನರು ಸಿಲುಕಿರುವ ಶಂಕೆ ಇದೆ. ಥಾಯ್ಲೆಂಡ್ ರಾಜಧಾನಿ ಬ್ಯಾಂಕಾಕ್ ವಿಪತ್ತಿಗೆ ತುತ್ತಾದ ನಗರವಾಗಿ ಘೋಷಣೆಯಾಗಿದೆ. ಕಟ್ಟಡಗಳು ನಡುಗುತ್ತಿದ್ದಂತೆ ಸಾವಿರಾರು ಜನರು ರಸ್ತೆಗೆ ಓಡಿ ಬಂದರು. ಹೋಟೆಲ್ಗಳು, ಲಕ್ಸುರಿ ರೆಸಾರ್ಟ್ಗಳು ಹಾಗೂ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಆರಾಮಾಗಿ ಕಾಲ ಕಳೆಯುತ್ತಿದ್ದರು, ಸ್ನಾನ ಮಾಡುತ್ತಿದ್ದರು. ಇದ್ದ ಸ್ಥಿತಿಯಲ್ಲೇ ಉಟ್ಟ ಬಟ್ಟೆಯಲ್ಲೇ ಓಡೋಡಿ ಬಂದರು. ಬೃಹತ್ ಕಟ್ಟಡಗಳು ತೂಗುತ್ತಿದ್ದಂತೆ ಮೇಲಿನ ಸ್ವಿಮ್ಮಿಂಗ್ ಪೂಲ್ನಿಂದ ನೀರು ಅತ್ತಿತ್ತ ಚೆಲ್ಲುತ್ತಿದ್ದ ವಿಡಿಯೋ ವೈರಲ್ ಆಗಿದೆ. ಯುನೈಟೆಡ್ ಸ್ಟೇಟ್ಸ್ ಜಿಯೋಲಾಜಿಕಲ್ ಸರ್ವೆ ಪ್ರಕಾರ ಮಧ್ಯಾಹ್ನ ಊಟದ ಸಮಯದ ಹೊತ್ತಿಗೆ ಮಯನ್ಮಾರ್ನಲ್ಲೂ 7.7ರಷ್ಟು ತೀವ್ರತೆಯ ಭೂಕಂಪನವು ಭೂಮಿಯ 10 ಕಿಲೋಮೀಟರ್ ಆಳದಲ್ಲಿ ಸಂಭವಿಸಿದೆ. ಭೂಕಂಪನದ ಕೇಂದ್ರ ಬಿಂದುವು ಮಯನ್ಮಾರ್ನ ಮಂಡಲೆ ನಗರದಿಂದ 17.2 ಕಿಲೋಮೀಟರ್ ದೂರದಲ್ಲಿ ದಾಖಲಾಗಿದೆ. ಮಯನ್ಮಾರ್ನ ಸೇನೆಯು ತುರ್ತು ಪರಿಸ್ಥಿತಿಯನ್ನು ಘೋಷಿಸಿ ರಕ್ಷಣಾ ಕಾರ್ಯಾಚರಣೆಗಳಿಗೆ ಇಳಿದಿದೆ. ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ಮಯನ್ಮಾರ್ನಲ್ಲಿ ಕನಿಷ್ಠ 20 ಮಂದಿ ಸಾವಿಗೀಡಾಗಿದ್ದಾರೆ. ಭಾರೀ ಕಟ್ಟಡಗಳು ಕುಸಿದು ಬೀಳುತ್ತಿರುವುದು, ನಡುಗುತ್ತಿರುವುದು, ಜನರು ಗಾಬರಿಯಾಗಿ ಓಡುತ್ತಿರುವ ಹಲವು ವಿಡಿಯೋಗಳಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡುತ್ತಿವೆ. ಅಲ್ಲಲ್ಲಿ ಕುಸಿದು ಬಿದ್ದ ಕಟ್ಟಡಗಳ ಅಡಿಯಲ್ಲಿ ಎಷ್ಟು ಜನ ಸಿಲುಕಿದ್ದಾರೋ, ಎಷ್ಟು ಮಂದಿ ಕಟ್ಟಡದ ಒಳಗೆ ಇದ್ದಾರೋ ಇನ್ನಷ್ಟೇ ಗೊತ್ತಾಗಬೇಕಿದೆ. ಭೂಕಂಪನದ ಬೆನ್ನಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಥಾಯ್ಲೆಂಡ್ ಮತ್ತು ಮಯನ್ಮಾರ್ನ ಜನರ ಸುರಕ್ಷತೆಗಾಗಿ ಪ್ರಾರ್ಥಿಸಿದ್ದಾರೆ.
ವಿದೇಶಾಂಗ ಸಚಿವಾಲಯವು ಎರಡೂ ರಾಷ್ಟ್ರಗಳ ಸರ್ಕಾರದ ಜೊತೆಗೆ ಸಂಪರ್ಕದಲ್ಲಿದ್ದು, ಸಾಧ್ಯವಾಗುವ ಎಲ್ಲ ನೆರವನ್ನು ಕೊಡಲು ಭಾರತವು ಸಿದ್ಧವಿದೆ ಎಂದಿದ್ದಾರೆ. ಇನ್ನು ಏಪ್ರಿಲ್ 3 ಮತ್ತು 4ರಂದು ಥಾಯ್ಲೆಂಡ್ನಲ್ಲಿ ನಿಗದಿಯಾಗಿರುವ ಬಿಮ್ಸ್ಟೆಕ್ ಶೃಂಗದಲ್ಲಿ ಭಾಗಿಯಾಗಲಿದ್ದಾರೆ. ಸಮುದ್ರ ಭಾಗದ ಕಾರ್ಯಾಚರಣೆಗಳು, ಆಮದು ರಫ್ತು ಹಾಗೂ ಪ್ರವಾಸ ಸೇರಿದಂತೆ ಹಲವು ವಲಯಗಳಲ್ಲಿ ಭಾರತ ಮತ್ತು ಥಾಯ್ಲೆಂಡ್ ನಡುವೆ ಉತ್ತಮ ಬಾಂಧವ್ಯವಿದೆ. ಥಾಯ್ಲೆಂಡ್ನಲ್ಲಿ 3 ಜನರು ಮೃತಪಟ್ಟಿದ್ದು, ಸುಮಾರು 90 ಮಂದಿ ನಾಪತ್ತೆಯಾಗಿದ್ದಾರೆ. ಇನ್ನು ಷೇರುಪೇಟೆಗಳ ಎಲ್ಲ ವಹಿವಾಟುಗಳನ್ನು ರದ್ದುಪಡಿಸಲಾಗಿದೆ.